ಕಬಡ್ಡಿ ವೈಭವದ ಉಪಾಂತ್ಯ ಆರಂಭ. ಆರಂಭದ ಮೊದಲ ದಾಳಿಯಲ್ಲಿ ಅರಕೇರಿ ತಂಡದ ಪರವಾಗಿ ಅಮಿತ್. ಸಾಕಷ್ಟು ಪಂದ್ಯಗಳನ್ನು ಆಡ್ತಕ್ಕಂಥ ಅನುಭವಿ ಆಟಗಾರ. ಮೊದಲ ದಾಳಿಯಲ್ಲಿ ಒಂದು ಪಾಯಿಂಟ್ ಸಿಗ್ತಾ ಇದೆ ಅರಕೇರಿ ತಂಡಕ್ಕೆ. ದಾಳಿಯಲ್ಲಿ the local ಬಾಯ್, ರಾಷ್ಟ್ರೀಯ ತಾರೆ ಬಬಲು. ಉತ್ತರ ಕರ್ನಾಟಕ ಮಾತ್ರವಲ್ಲೇ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಸೋರಗಾಂವ ಗ್ರಾಮದ ಹೆಸರನ್ನ ಜಗತ್ ಜಾಹೀರು ಮಾಡಿರ್ತಕ್ಕಂಥ ಆಟಗಾರ. ಪಾಯಿಂಟ್ ಸೋರಗಾಂವ. ಈಗ ಈ ದಾಳಿಯ ಮುಖಾಂತರ ಸೋರಗಾಂವ ತಂಡದ ಖಾತೆ ಆರಂಭ ಆಗಿದೆ. ಇದೀಗ ಜರ್ಸಿ ನಂಬರ್ ಫೈವ್ ಅರಕೇರಿ ತಂಡದ ಪರವಾಗಿ ಒಂದು ಒಂದು ಸ್ಕೋರ್ ಸಂಪನ್ನ ಇದೆ. ಒಂದು ವೇಗದ ದಾಳಿ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಬಬ್ಲು, ಕರ್ನಾಟಕ ವಿಶ್ವವಿದ್ಯಾನಿಲಯದ ಯೂನಿವರ್ಸಿಟಿ ಬ್ಲೂ, ಧಾರವಾಡ ಯೂನಿವರ್ಸಿಟಿ ಪರವಾಗಿ ಸಾಕಷ್ಟು ಪಂದ್ಯಗಳು ಆಡಿದ್ದಾರೆ. ಈ ಒಂದು ಉತ್ತಮವಾದ ಹಿಡಿದ ಅರಕೇರಿಯಲ್ಲಿ ಪಾಯಿಂಟ್ ಅರಕೇರಿ. ಅಲ್ಲಿ ಕೂಡ ದಾಳಿಯಲ್ಲಿ ಅಮಿತ್. ಒಂದು ಎರಡರ ಪಂದ್ಯ ಸಾಗ್ತಾ ಇದೆ. ಅಲ್ಲಿ ಕೂಡ ಒಂದು ಚಳಿಯ ನಡುವೆ ನಡುವೆ ಕೂಡ ಎಡಬಿಡದ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಪ್ರೇಕ್ಷಕ ಪ್ರಭುಗಳು ಕೂಡ ಒಂದು ಜೋರ್ ಚಪ್ಪಾಳೆ. ಈ ಚಪ್ಪಾಳೆ ನಮಗಾಗಿ ಅಲ್ಲ, ನಿಮಗಾಗಿ.
ಸೋರ್ಗಾಂವದ ಜಿಂಕೆ ಮರಿ.
ಯಾಕೆ ಜನರೇ ನೀವು ಚಪ್ಪಾಳೆ ತರ್ತಿಲ್ಲ? ತಂಡಿ ಹತ್ತಿದೆ ಜನರೇ. Hello, third raid. Third raid do or die. ಅಂಕ ಪಡಿ, ಇಲ್ಲದಿದ್ರೆ ಆಚೆಗೆ ನಡಿ.
ಮುಂದಿನ ಪಂದ್ಯಕ್ಕಾಗಿ ಜಯಶಿವ ಸೊನ್ನ ವಿರುದ್ಧ ಸೋಮಲಿಂಗೇಶ್ವರ ತೆಗ್ಗಿ.
ಅಟ್ಯಾಕ್ ಆಡಾಡಿ ಹೋಗ್ತೇವೆ ನಮ್ಮ ಸೋತ ಸೋಲ್ತಾವ.
ಇದು ಹೆಡ್ ಮಾಸ್ಟರ್ ಆಗ್ತಾರೆ. ಎರಡು ತಂಡದ ಆಟಗಾರರು ತಮ್ಮ ಸಿದ್ಧತೆಯನ್ನು ಮಾಡಿಕೊಳ್ಳಿ.
ಮತ್ತೊಂದು ಅಂಕದ ಸಂಪಾದನೆ ಆಗ್ತದೆ ಆರ್ ಕೆ ತಂಡಕ್ಕೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಬಬ್ಲು, ನಂಬರ್ ಸೆವೆನ್.
ಜರ್ಸಿ ನಂಬರ್ ಸೆವೆನ್ಗೆ ಬ್ರ್ಯಾಂಡ್ ಅಂಬಾಸಡರ್ ಇಂದ. ಇಲ್ಲಿ ನೀವು ಲೇಟ್ ಮಾಡೋದ್ರ ಪ್ರಭಾವ ನೋಡಬಹುದು, ಮ್ಯಾಟ್ ಸ್ವಲ್ಪ ಸ್ಕಿಡ್ ಆಗ್ತದೆ, ನೀವು ತಡ ಮಾಡಬಾರ್ದು ಆಟಗಾರರು. ಮುಂದಿನ ಒಂದು ಪಂದ್ಯಕ್ಕಾಗಿ ಸೋಮಲಿಂಗೇಶ್ವರ ತಂಗಿ ವರ್ಸಸ್ ಜೈ ಸಿದ್ಧ ಸೊನ್ನ, ಬಾಗಲಕೋಟೆ ಜಿಲ್ಲೆಯ ಎರಡು ಬಲಿಷ್ಠ ತಂಡಗಳು ಮುಂದಿನ ಪಂದ್ಯದಲ್ಲಿ ಮುಖಾಮುಖಿ ಆಗ್ತಾ ಇದೆ. ಸೊನ್ನ ವರ್ಸಸ್ ತಂಗಿ.
ಮ್ಯಾಟ ಕಿತ್ತಚ್ಚದ ಅಲ್ಲಿ ಇಲ್ಲ ಮ್ಯಾಟ್
ಎರಡು ತಂಡಗಳು ಸಹಿತ ರಾಷ್ಟ್ರೀಯ ಆಟಗಾರರಿದ್ದಾರೆ. ವಿಜಯ್ ವರ್ಸಸ್ ಸೋಮು, ಇವರಿಬ್ಬರ ಕಾಳಗದಲ್ಲಿ ಗೆಲುವು ಯಾರಿಗೆ ಕಾದು ನೋಡೋಣ.
ತಮ್ಮ ಅಲ್ಲಿ ಮ್ಯಾಟ್ ಎದ್ದೈತ್ ನೋಡೋದು.
ಈ ಸಲ ವೇಗದ ದಾಳಿಯ ಮುಖಾಂತರ ಅಂಕ ಸಿಗ್ತಾ ಇದೆ ಅರ್ಕೆ ತಂಡದ ದಾಳಿಗಾರರಿಂದ. ದಾಳಿಯಲ್ಲಿ ಅಜಿಂಕ್ಯ, ಸರ್ಗಾಂವ್ ತಂಡದ ಜೂನಿಯರ್ ಅಜಿಂಕ್ಯ. ಎರಡು ನಾಲ್ಕರಲ್ಲಿ ಪಂದ್ಯ. ಇಲ್ಲಿ ಕೂಡ ಅಜಿಂಕ್ಯ ಪಾಯಿಂಟ್ ಸಿಗ್ತಾ ಇಲ್ಲ, ಪಾಯಿಂಟ್ ಸರ್ಗಾಂವ್. ಅದಕ್ಕೆ ಅರಕೇರಿ ಪರವಾಗಿ ನಂಬರ್ ಫೈವ್ ಸರ್ಗಾಂವ್ರ ತಂಡದಲ್ಲಿ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಇರ್ತಕ್ಕಂಥ ಪ್ರದೀಪ್ ಇತ್ತೀಚೆಗೆ ಸಿದ್ದಾಪುರ ಗ್ರಾಮದಲ್ಲಿ ನಡೆದಂತ ಪಂದ್ಯಾವಳಿಯಲ್ಲಿ ಓಹೋ ಬಬಲುರೊಂದಿಗೆ ಒಂದು ಸಂಘಟಿತ ಹಿಡಿತ, ಬಲಿಷ್ಠ ದಾಳಿ ಹಿಡಿದರಲ್ಲೂ ಕೂಡ ಬಬಲು, ದಾಳಿಯಲ್ಲಿ ಕೂಡ ಬಬಲು, ಎಲ್ಲಿ ನೋಡಿದರಲ್ಲೂ ನಮ್ಮ ರಾಷ್ಟ್ರೀಯ ತಾರೆ ಬಬಲು. ಬಹುಶಃ ನಮ್ಗೆ ಕಬಡ್ಡಿ ಆಟಗಾರರಿಗೆ ಸರ್ವ ಗ್ರಾಮ ಇಷ್ಟೊಂದು ಪ್ರಸಿದ್ಧಿ ಪಡಲಿಕ್ಕೆ ಸಾಕಷ್ಟು ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದ ಕ್ರೀಡಾಪಟುಗಳು ಈ ಒಂದು ಗ್ರಾಮದಲ್ಲಿ ಓದಿಸ್ತಾರೆ. ಪ್ರಸ್ತುತ ವರ್ಷಗಳಲ್ಲಿ ಬಬ್ರು ಅವರು ಈ ಒಂದು ಸ್ವರ್ಗ ಗ್ರಾಮದ ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿಸ್ತಾ ಇದ್ದಾರೆ. ದಿವಂಗತ ಶ್ರೀ ಇಲ್ಲಿ ಹೊಸ ದಾಳಿಗಾರರ ಬಳಕೆ ಆಗ್ತಾ ಇದೆ.
ಏ ಮತ್ತ್ ವಯಸ್ಸು ಹುಡುಗಪ್ಪ ಹೆಂಗ ಅನಸ್ತತಿ? ತಾವು ಸತ್ರು ರಗಡ ಮಂದಿ ಕೂಡೈತಿ ಅಂದ್ರು ಎಲ್ಲಾ ಜೀವ
ಇಲ್ಲಿ ನಾಲ್ಕು ನಾಲ್ಕು ಸಮಬಲದ ಹೋರಾಟ.
ಅವ್ರ ಮನಿಗೆ ಸುಡುಗಾಡಕ ಏಕ್ ಮಂದಿ
ಇಲ್ಲಿ ಪಾಯಿಂಟ್ ಸಿಗ್ತಾ ಇದೆ, ಪಾಯಿಂಟ್ ಸ್ವರ್ಗ.
ಜಂಪ್ ಹೊಡಿತಾನೋ ಒಯ್ತಾನೋ ಅಂತ ಗೊತ್ತೈತೆ. ಅದಕ್ಕೆ ಅವ್ನು ಬಿಟ್ಟಾನ ಒಟ್ಟ ನ್ಯಾಕ್ಲೆ ಆಡ್ತಾರ ಅದನ್ನ ಹೋಗೇ ಬಿಡ್ತಾನ.
ಈ ಒಂದು ಪಂದ್ಯದಲ್ಲಿ ಒಂದು ವಿಶೇಷ ಆಫರ್ ಘೋಷಣೆ ಆಗ್ತಾ ಇದೆ. ಸೈದು ತಳಗೇರಿ ಅವರು ಒಂದು ಟ್ಯಾಕಲ್ ಅನ್ನು ಮಾಡಿದ್ರೆ ಮಹೇಶ್ ಪಾಟೀಲ್ ಅವರು ಒಂದು ನೂರು ರೂಪಾಯಿಗಳ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಿರಣ್ ಪಾಟೀಲ್ ಹಾಗೂ ಮಾಂತು ಕುಳುಬ ಅವರು ತಲಾ ಒಂದು ನೂರು ರೂಪಾಯಿಗಳನ್ನು ನೀಡಿದ್ದಾರೆ. ಸೈದು ತಳಗೇರಿ ಹಾಗೂ ಮಹೇಶ್ ಅವರು ತಮ್ಮ ಗಮನಕ್ಕಿರಲಿ. ಮಧ್ಯದಾಳಿಯಲ್ಲಿ ಬಾಗಲಕೋಟೆಯ ರೈಡಿಂಗ್ ಮಷೀನ್ ಬಬಲು ನಾಲ್ವರು ಡಿಫೆನ್ಸ್ ಅಲ್ಲಿದ್ದಾರೆ. ಐದು ನಾಲ್ಕರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ ಸ್ವರ್ಗ. ಅಲ್ಲಿ ಯಾವುದೇ ಅಂಕ ಅಂದ್ರೆ ತಮ್ಮ ಅಂಕಣಕ್ಕೆ ಅದು ಥರ್ಡ್ ರೈಡ್, this side raid. ಅಂಕವನ್ನ ಗಳಿಸಲೇಬೇಕಾದಂತ ಒತ್ತಡದಲ್ಲಿ ಅರ್ಕೆ ತಂಡ ಆಟಗಾರ ಪ್ರದೀಪ ಕಾರ್ನರ್ ವಿಭಾಗದಲ್ಲಿ ಮಿಸ್ ಆಗಿದೆ. ನಮ್ಮ ಸ್ವರ್ಗ ಗ್ರಾಮದ ಬಲಿಷ್ಠ ಹಿಡಿತಗಾರರಲ್ಲಿ ಇವರು ಕೂಡ ಒಬ್ರು. ಅಲ್ಲಿ ಸೂಪರ್ ಟ್ಯಾಕಲ್ ಆನ್ the ಸನ್ನಿವೇಶದಲ್ಲಿ ಬಬಲು. ಅಲ್ಲಿ ಆರು ನಾಲ್ಕು, ಆರು ನಾಲ್ಕರೊಂದಿಗೆ ಮತ್ತೊಂದರ ಸೇರ್ಪಡೆ. ಏಳು ನಾಲ್ಕು. ಸುಮ್ಮನೆ ದಾಳಿಯಲ್ಲಿ ಅಮಿತ್. ಬಿಗ್ ಬಾಸ್ ಸಮಯ ಹನ್ನೊಂದು ಹದಿನೇಳು. ಇದೀಗ ಪಂದ್ಯ ನಡೀತಾ ಇದೆ ಬಿಗ್ ಬಾಸ್ ಫಸ್ಟ್ ಸೆಮಿಫೈನಲ್. ಇದಾದ ನಂತರ ಎರಡನೆಯ ಸೆಮಿಫೈನಲ್ ಪಂದ್ಯಕ್ಕಾಗಿ ಉತ್ತರ ಕರ್ನಾಟಕದ ಬಲಿಷ್ಠ ತಂಡಗಳು ಸೋಮಲಿಂಗೇಶ್ವರ ತಂಗಿ ವರ್ಸಸ್ ಜಯಸಿದ್ಧ ಸೊನ್ನ. All out one plus two ಕೊಂದ್ರೆ ನೋಡ್ರಿ ಮತ್ತೆ. ಇಲ್ಲಿ ಮತ್ತೊಮ್ಮೆ ಅರಕೇರಿ ಪರವಾಗಿ ನಂಬರ್ ಫೈವ್ ಬಲಿಷ್ಠ ದಾಳಿಗಾರ. ಅಲ್ಲಿ ಸಹಿತ ತೀಕ್ಷ್ಣತೆ ಅರ್ಥ ಆಗ್ತಾ ಇದೆ. ಸಾಕಷ್ಟು ವೇಗ ಇದ್ರ ಸಹಿತ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ.
ಬಡದಾನ್.
ಇಲ್ಲಿ ಪಾಯಿಂಟ್ ಸಿಗ್ತಾ ಇದೆ, ಪಾಯಿಂಟ್ ಅರಕೇರಿ.
ಹಿಂಗ ಕರೆಕ್ಟ್
ಇದು ಕೋಟೆ ಬಾಗಲಕೋಟೆಯ ರೈಡಿಂಗ್ ಮಷಿನ್ ಬಬಲು. ಒಮ್ಮೆ ಮಷಿನ್ ಸ್ಟಾರ್ಟ್ ಆದ್ರೆ ಪಾಯಿಂಟ್ ಬರ್ತಾ ಇರುತ್ತೆ. ನಾವು ಪಾಯಿಂಟ್ ಅನ್ನ ಕೌಂಟ್ ಮಾಡ್ತಾ ಇರಬೇಕು. ಎಸ್ಕೇಪ್ ನೊಂದಿಗೆ ಈಗ ನೋಡಿದಂತ ಈ ಒಂದು ಮೂವ್ ಇವರ ಸಿಗ್ನೇಚರ್ ಮೂವ್ ಅಂತ ಹೇಳ್ಬೋದು. ಬಬ್ಲು ಅವರು ಈ ಒಂದು ಎಸ್ಕೇಪ್ ನಲ್ಲಿ ನಿಸ್ಸಿಮ್ರು. ಇಲ್ಲಿ ಸಾಕಷ್ಟು ಪ್ರತಿಷ್ಠಾ ತಂಡಗಳ ಎದುರು ಆಡುವಾಗ ಇಂಥ ಒಂದು ಮೂವ್ ಅವರಿಂದ ನೋಡ್ಬೋದು. ಹನ್ನೆರಡು ಐದು, ಏಳು ಅಂಕದ ಮುನ್ನಡೆಯಲ್ಲಿ ಆತಿಥೇಯ ಸರ್ಕಾಮ್ ತಂಡ. ಡಬಲ್ ಟೈ ಹೋಲ್ಡ್. ದಾಳಿ ಭಾಗದಲ್ಲಿ ವಿಠಲ್ ಸರ್ಕಾರ ತಂಡದ ಪರವಾಗಿ ಹೊಸ ದಾಳಿಗಾರರ ಬಳಕೆ ಆಗ್ತಾ ಇದೆ. ಐವರ ಡಿಫೆನ್ಸ್ ನಡುವೆ ವಿಠಲ್.
ಅಯ್ಯೋ, ಕಾಲ್ ಬರ್ತೈತೆ ನಿಂದ.
ಈ ಒಂದು ಪಂದ್ಯ ಮುಗಿದ ತಕ್ಷಣ ಮುಂದಿನ ಪಂದ್ಯಕ್ಕಾಗಿ ಸೋಮಲಿಂಗೇಶ್ವರ ತೆಗ್ಗಿ ವರ್ಸಸ್ ಜೈಸಿದ್ದ ಸಣ್ಣ ಉತ್ತರ ಕರ್ನಾಟಕದಲ್ಲಿ ಬಲಿಷ್ಠ ತಂಡ. ಈಗ ಅರಕೇರಿ ಪರವಾಗಿ ಜರ್ಸಿ ನಂಬರ್ ಏಟ್. ಹದಿಮೂರು ಐದರ ನಡುವೆ ಪಂದ್ಯ, ಎಂಟು ಅಂಕದ ಮುನ್ನಡೆಯಲ್ಲಿ ಸ್ವರ್ಗ. ದ್ವಿತೀಯಾರ್ಧದ ಮೊದಲ ದಾಳಿಯಲ್ಲಿ ಬಾಗಲಕೋಟೆಯ ರೈಡಿಂಗ್ ಮಷೀನ್ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಗ್ರಾಮದ ಹೆಮ್ಮೆಯ ಗೋರ ಬಬಲು ಚಲಿಸಿದ ಉತ್ತಮ ದಾಳಿ ಮತ್ತು ಎಂ ಟಿ ರೈ. ಇಲ್ಲಿ ಕೂಡ ಆರ್ ಕೆ ತಂಡದಲ್ಲಿ ಸಾಕಷ್ಟು ಪಂದ್ಯಾವಳಿಗಳನ್ನು ಆಡ್ತಕ್ಕಂಥ ಆಟಗಾರ ಅಮಿತ್. ಐದು ಹದಿನಾಲ್ಕು, ಅಂತರ ಒಂಬತ್ತು.
ಹಲೋ.
ಅಲ್ಲಿ ಯಾವುದೇ ಅಂಕಲಿದೆ ಮರಳಿ ತಮ್ಮ ಕಣಕ್ಕೆ. ಅಲ್ಲಿ ಬಿಡುವಿಲ್ಲದ ದಾಳಿಗೆ ಮುಂದಾಗ್ತಾ ಇರೋದು ಸತತ ದಾಳಿಯಲ್ಲಿ ಬಬಲು ಬಬಲು. ಒಂಬತ್ತು ಅಂಕಗಳ ಮುನ್ನಡೆಗೆ ಕಾರಣ ಅಂದ್ರೆ ಇವರ ದಾಳಿ. ಈ ಬಾರಿ ಕೂಡ ಒಂದು ಯಶಸ್ವಿಯಾದಂತಹ ದಾಳಿಯ ನಿರೀಕ್ಷೆಯಲ್ಲಿ. ಔಟ್ ಸೈಫ್ ಔಟ್ ಅದಕ್ಕೆ ಟಚ್ ಪಾಯಿಂಟ್ ಮಲ್ಟಿಪಲ್. ಅರಕೇರಿ ತಂಡ ಆಲೋಟ ಅಂಚಿಗೆ ತಲುಪಿದೆ. ಐದು ಹದಿನಾರು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಅತಿಥೇಯ ಸ್ವರ್ಗ ತಂಡ. ಮುಂದಿನ ಒಂದು ಪಂದ್ಯಕ್ಕಾಗಿ ಸೋಮಲಿಂಗೇಶ್ವರ ತಂಗಿ ವರ್ಸಸ್ ಜಯಸಿದ್ದ ಸೊನ್ನ. ಇದು ಎರಡನೆಯ ಉಪಾಂತ್ಯ ಪಂದ್ಯ ಈ ಒಂದು ಪಂದ್ಯಾವಳಿಯಲ್ಲಿ. ನೆನಪಿರಲಿ ಪ್ರೇಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಗೆದ್ದ ತಂಡ ಸ್ವರ್ಗಾಮಿ ಕಬಡ್ಡಿ ವಿಭಾಗದ ಪುರುಷ ವಿಭಾಗದಲ್ಲಿ ಮೊದಲ ಫೈನಲಿಸ್ಟ್ ಆಗಿ ತಮ್ಮ ಅರ್ಹತೆಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಮತ್ತೊಮ್ಮೆ ಬಬ್ಲು ಸೂಪರ್ ಟ್ಯಾಕಲ್ ಆಟ ಸನ್ನಿವೇಶ. ಒಂದು ಹಿಡಿತಕ್ಕೆ ಎರಡು ಅಂಕ. ಎಚ್ಚರಿಕೆ ಆಟದ ಅವಶ್ಯಕತೆ. ಇಲ್ಲಿ ಎಚ್ಚರಿಕೆಯನ್ನ ಬಬ್ಲು ಅವರಿಗೆ ನೀಡುವ ಅವಶ್ಯಕತೆ ಇಲ್ಲ, ಅವರು ಯಾವಾಗಲೂ ಪ್ರಿಪೇರ್ ಆಗಿರ್ತಾರೆ. ಹೆಸರಿಗ ಅರಕೇರಿ ಪರವಾಗಿ ನಮ್ಮ six third raid do or die.
Do
ಅಂಕ ಸಿಕ್ಕರೆ ಜಾಲಿ ಜಾಲಿ, ಇಲ್ಲ ಅಂದ್ರೆ
ಚಾರ್ ಚಾರ್ ಚಪಾತಿ ದೋ ದೋ ಅಂಡ ಕರೆ.
ಜಾಲಿನ ಖಾಲಿನ ಅಲ್ಲಿ ಬೋನಸ್ ಆಗುವಂತ ಅಂಕ ಜಾಲಿ ಆಗ್ತಾ ಇದೆ. ಜಾಲಿ ಜಾಲಿ ಅಂಕಣವನ್ನು ಖಾಲಿ ಮಾಡ್ಲಿಕ್ಕೆ ಇದ್ದಾರೆ ಬಬ್ಲು. ಇವರು ಒಮ್ಮೆ ದಾಳಿಗೆ ನಿಂತ್ರೆ ಅಂಕಣ ಖಾಲಿ ಖಾಲಿ ಆಗೋವರೆಗೂ ಸಹಿತ ಬಿಡೋದಿಲ್ಲ. ಇಲ್ಲಿ ಪಂದ್ಯ ತಮ್ಮತ್ತ ವಾಲುವಂತ ಎಲ್ಲ ಲಕ್ಷಣಗಳು ಸಿಗ್ತಾ ಇದೆ. ಪಾಯಿಂಟ್ ಟು ಸ್ವರ್ಗ. ಈಗ ನಮ್ಮ ಸಭೆ ಕಡೆಯ ಆಟಗಾರ ಈ ಬಾರಿ ಆದ್ರೂ ಖಾಲಿ ಆಗತ್ತಾ ಇಲ್ಲ ಜಾಲಿ ಆಗತ್ತಾ ಕಾದು ನೋಡೋಣ. ಹದಿನೆಂಟು ಏಳು ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಸೋರಗಾಂವ್ ತಂಡ. ಕಾರ್ನರ್ ವಿಭಾಗದಲ್ಲಿ ಅತ್ಯುತ್ತಮವಾದಂತಹ ಹಿಡಿತ.
ಹೇಳಿ ಅವಂದೈತಿ ಈಗ.
ಇದೀಗ ದಾಳಿಯನ್ನು ಮಾಡ್ತಕ್ಕಂಥ ವಿಠಲ್ ಅವರು ಒಂದು ರೈಟ್ ಪಾಯಿಂಟ್ ಅನ್ನು ತೆಗೆದುಕೊಂಡು ಬಂದ್ರೆ
ವಿಠಲ್ ತುಂಗಳ, ವಿಠಲ್ ತುಂಗಳ.
ವಿಠಲ್ ತುಮ್ಮಲ್ ಅವರು ಒಂದು ರೂಪಾಯಿಗಳ ಕೊಡುಗೆ ನೀಡಿದ್ದಾರೆ. ಧನ್ಯವಾದಗಳು ಸರ್. ಅಲ್ಲಿ ಇಪ್ಪತ್ತೊಂದು ಏಳು ಹದಿನಾಲ್ಕು ಅಂಕದ ಬೃಹತ್ ಮುನ್ನಡೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆಲ್ಲಲಿಕ್ಕೆ ಫೇವರಿಟ್ ತಂಡ ನಮ್ಮ ಅತಿಥೇಯ ಸೋರಗಾಂವಿ ತಂಡ. ಇದೀಗ ಅರಕೇರಿಯ ಪರವಾಗಿ ನಂಬರ್ ಫೈವ್ ಎಸೆದ ಒಳ್ಳೆಯ ಡಿಫೆನ್ಸ್, ಬಲಿಷ್ಠ ಭದ್ರಕೋಟೆ ಇದೆ ನಮ್ಮ ಸೋರಗಾಂವ ತಂಡದಲ್ಲಿ. ಈ ಒಂದು ಪಂದ್ಯ ಮುಗಿದ ತಕ್ಷಣ ಮುಂದಿನ ಪಂದ್ಯಕ್ಕಾಗಿ ಜರ್ಸಿ ನಂಬರ್ ತ್ರೀ ರಮೇಶ್ ಗುರುವಾಳ್ ಅವರು ಟ್ಯಾಕಲ್ ಅನ್ನು ಮಾಡಿದ್ರೆ ಸಂಗು ತಳವಾರವರು ಒಂದರ ಒಂದು ರೂಪಾಯಿಗಳ ಆಫರ್ ಅನ್ನು ಘೋಷಣೆ ಮಾಡಿದ್ದಾರೆ. ಧನ್ಯವಾದಗಳು ಸರ್ ತಮಗೆ. ಮಹೇಶ್ ಅವರೇ ಗಮನಕ್ಕಿರ್ಲಿ, ರಮೇಶ್ ಅವರೇ. ಮತ್ತೆ ದಾಳಿಯಲ್ಲಿ ಬಬಲು, ಇದು ಚಿಕ್ಕಿರುವ ಚಿಂತೆ ಬಬಲು. ಅಲ್ಲಿ ಏಳು ಇಪ್ಪತ್ತೆರಡು ಹದಿನೈದು ಅಂಕಗಳ ಮುನ್ನಡೆಯಲ್ಲಿ ಸೋರಗಾಂವ್ ತಂಡ.
ಆಮೇಲೆ
ಇದು ಅಂತಿಮ ಐದು ನಿಮಿಷಗಳು. ಮತ್ತೊಮ್ಮೆ ಬಾಗಲಕೋಟೆಯ ರೈಡಿಂಗ್ ಮಷಿನ್ ಬಬಲು. ಒಂಬತ್ತು ಇಪ್ಪತ್ತೆರಡರ ಪಂದ್ಯ ಸಾಗ್ತಾ ಇದೆ.
ಕೃಷ್ಣ ಜೋಡರಟ್ಟಿ ಅವರು ಹನ್ನೊಂದು ನಂಬರ್ ಜೆರ್ಸಿಯಲ್ಲಿ ಇದ್ದಾರೆ. ದೈಹಿಕ ಶಿಕ್ಷಕರು ಅವರು ಒಂದು ಟ್ಯಾಕಲ್ ಮಾಡಿದ್ರೆ ಮಲ್ಲು ಮಲ್ಲು ಜಿಟಿಮನಿ ಅವರು ಐದು ರೂಪಾಯಿ ಘೋಷಣೆ ಮಾಡಿದ್ದಾರೆ. ಕೃಷ್ಣ ಅವರು ಒಂದು ಟ್ಯಾಕಲ್ ಮಾಡಿದ್ರೆ.
ಈಗ ಹೆಂಗ ಕೊಡ್ತಾನಪ್ಪ ಅವ? ಅವ
ಕೃಷ್ಣ ಸರ್ ತಮ್ಮ ಗಮನಕ್ಕಿರಲಿ, ತಮ್ಗೆ ಐದುನೂರ ಒಂದು ರೂಪಾಯಿಗಳ ಘೋಷಣೆ ಇದೆ.
ಹ್ಞೂ, ಅದ್ ನಡಿಯಬೇಕೀಗ.
ಮಲ್ಲು ಜಡಿಮನೆಯವರು ಕೂಡ ಮಾಡತಕ್ಕಂತ ಐದು ನೂರು ರೂಪಾಯಿ ಕೃಷ್ಣ ಜೋಡಟ್ಟಿ ಅವರು ಪಾಲಾಗಿದೆ. ಈಗಾಗಲೇ ನಮ್ಮ ಕಡೆ ಬಂದಿದೆ, ಪಂದ್ಯ ಮುಗಿದ ನಂತರ ಸ್ವೀಕಾರ ಮಾಡಿ. ಕೃಷ್ಣ ಅವರು ಕೂಡ ಮೂಲತಃ ಕಬಡ್ಡಿ ಆಟಗಾರರು. ಇವತ್ತಿನ ದಿವಸ ಕಬಡ್ಡಿ ಬಿಟ್ಟಿದ್ದಾರೆ, ಆದ್ರೆ ಬೆಂಗಳೂರಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಮ್ಮ ತಮ್ಮ ಹಾಗೆ ಅತ್ಯಂತ ಅದ್ಭುತ ಶಾಲಾ ಮಕ್ಕಳನ್ನ ಕಬಡ್ಡಿಯಲ್ಲಿ ಒಳ್ಳೆಯ ರೀತಿ ತರಬೇತಿಗೊಳಿಸ್ತಾ ಇದ್ದಾರೆ. ಅವರಿಗೆ
ಮಧ್ಯೆ ದಾಳಿಯಲ್ಲಿ ದಾಳಿಯಲ್ಲಿ ಇದು ನಿರ್ಣಾಯಕವಾದಂತಹ ದಾಳಿ. ಇದು ಕಡೆಯ ಮೂರು ನಿಮಿಷಗಳ ಆಟ ಮಾತ್ರ ಬಾಕಿ. ಅಂತಿಮ ಮೂರು ನಿಮಿಷಗಳು ಮಾತ್ರ.
ಇದ್ರ ಒಂದೂರ ಐವತ್ತು ರೂಪಾಯಿ ಕೊಡು, ಏ ಒಂದೂರ ಐವತ್ತು ಕೊಡು.
ಅಂಕವನ್ನ ಗಳಿಸಲೇಬೇಕಾದಂತಹ ಸನ್ನಿವೇಶ.
ಏ ನಿಂದ್ರ ಅಲ್ಲಿ ಬೇಡ, ಒಂದೂರ ಐವತ್ತು ಕೊಟ್ಟು ಬರೋಬ್ಬರಿ ಆಕತ್, ನಾಳೆ ವ್ಯವಸ್ಥೆ ಆಕತ್ ಹಂಗ.
ಬಬಲು ಒಳ್ಳೆಯ ಹಿಡಿತ, ಪಾಯಿಂಟ್ ಅರಕೇರಿ.
ಏ ಭಯ್ಯ
ಇದೀಗ ಅರಕೇರಿ ತಂಡದ ಪರವಾಗಿ ಏಕಾಂಗಿ ಹೋರಾಟ. ಇವರಿಗೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂಕಕ್ಕೋಸ್ಕರ.
ಗಪ್ಪ ಗಂಟ್ಲ ಸ್ವಲ್ಪ ಗಪ್ಪ ಗಂಟ್ಲ ಸ್ವಲ್ಪ ಗಪ್ಪ. ಓ ಭಯ್ಯ ಇಟ್ಟಲ್ಲ ಯಾರಕನ ಅವ್ರ ಭಯ್ಯ ಒಂದ್ ಒಂದ್ ಪಾಯಿಂಟ್ ಅಂದ್ರೆ ಒಂದೂರ ಐವತ್ತು ರೂಪಾಯಿ.
ವಿಠಲ್ ನರಕನ್ ಅವರು ಒಂದು ಪಾಯಿಂಟ್ ಅನ್ನು ತೆಗೆದುಕೊಂಡು ಹೋದ್ರೆ ಒಂದು ನೂರ ಐವತ್ತು ರೂಪಾಯಿಗಳ ಆಫರ್ ಘೋಷಣೆ ಆಗಿದೆ.
ವಿಠಲ್ ತುಂಬ ಸಾತ್ರ ಸರ್ ಐದು ಸರ ತರ್ತಾಳ.
ತಮ್ಮ ಗಮನಕ್ಕೆ ಇರಲಿ ವಿಠಲ್ ಅವರೇ, ಒಂದು ನೂರ ಐವತ್ತು ರೂಪಾಯಿಗಳ ಆಫರ್.
ನಾಳೆ ಬಜೆಟ್ ಐತಿಪ್ಪ,
ಹತ್ತು ಇಪ್ಪತ್ಮೂರು, ಹದಿಮೂರು ಅಂಕದ ಮುನ್ನಡೆಯಲ್ಲಿ ಸೋರಗಾಂವ ತಂಡ.
ನೀನು ನಾಳೆ ಬಜೆಟ್ ತುಂಬ
ಅಂತಿಮ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ ಟೂ ಮಿನಿಟ್ಸ್. ಇನ್ನು ನೂರ ಇಪ್ಪತ್ತು ಸೆಕೆಂಡ್ಗಳಲ್ಲಿ ಈ ಒಂದು ಸೋರಗಾಂವ ಕಬಡ್ಡಿ ವಲಯದ ಮೊದಲ ಫೈನಲಿಸ್ಟ್ ಘೋಷಣೆ.
ತಂದ ಬಜೆಟ್ ಆತು. ಏ ಆಗ್ಲಿಲ್ಲ ಈ ಆಫರ್ ಇಲ್ಲ ಮುಸ್ಲಿಮರಿಗೆ.
ಎನಿಸಿದ ಯಾವುದೇ ಅಂಕವಿಲ್ಲ ಮಲ್ಲಿ ತಮ್ಮ ಕಣಕ್ಕೆ. ಇದಕ್ಕೆ ಅರಕೇರಿ ಪರವಾಗಿ ಜರ್ಸಿ ನಂಬರ್ ನೈನ್.
ಏ ನಿಮಗೆ ಫೋನ್ ಪೇ ಮಾಡ್ಕೊತಾರ ಭಯ್ಯ.
ಅಲ್ಲಿ ಐವರ ಆಡ ನಡುವೆ ಹತ್ತು ಇಪ್ಪತ್ಮೂರು.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ ರಮೇಶ್ ಅವರು ಡುವಾಡೈ ಸ್ಪೆಷಲಿಸ್ಟ್ ಆಟಗಾರ ರಮೇಶ್ ದಾಳಿಯನ್ನು ಮಾಡ್ಬೇಕು ಪ್ರೇಕ್ಷಕರ ಒತ್ತಾಯದ ಮೇರೆಗೆ.
ಇನ್ನೊಂದ್ಸಲ ಐತಿ. ಏ ಭಯ್ಯ
ಅಲ್ಲಿ ವಿಠಲ್ ಅವರಿಗೆ ಒಂದು ನೂರ ಐವತ್ತು ರೂಪಾಯಿಗಳ ಆಫರ್.
ಮತ್ತೆ ಲವರ್ ಕೂತ ಆಕಿಗ್ರೆ ಸಂಬಂಧ ತುಂಬ ಅಳ್ಕೊತ ನೋಡ್ತಾ ಇತ್ತು ಓಣಲ್ಲಿ ಕೂತ
ವಿಠಲ್ ವಿಠಲ್ ತುಕಳ ಅವರಿಂದ. ಅದು ಅಂತಿಮ ನಿಮಿಷದ ಆಟ, ಕಡೆಯ ಒಂದು ನಿಮಿಷ.
ಅಲ್ಲಿ ಬಿಟ್ಟ ಒಂದು
ಹನ್ನೊಂದು ಇಪ್ಪತ್ಮೂರು.